ಹಾಯ್ ಫ್ರೆಂಡ್ಸ್, ನಾನಿವತ್ತು ಚಂದ್ರ ಚಕೋರಿ ಮೂವಿದು ಸಾಂಗ್ ಹೇಳಿದ್ದೀನಿ. ಈ ಸಾಂಗ್ ಇಷ್ಟ ಆದರೆ ಮತ್ತು ಲೈಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.
ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ. ಪ್ರೀತಿ ಬಂತು ಅದಕ್ಕೀಗ ಹೊಸದರಿಂದ ಹೊಸರಾಗ ಕೇಳಿದೆ ಏನಂತೀಯ, ಸುಖವಾಗಿದೆ ಹೂ ಅಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ. ಗಂಗೆಯ ಕೇಳು ಗಾಳಿಯ ಕೇಳು ಇವಳಿಗೆ ನನ್ನ ಮನಸ್ಸಿಡುವೆ, ಹೃದಯವ ತೆರೆದು ಮನಸ್ಸನ್ನು ಪಡೆದು ಜನುಮದ ಪ್ರೀತಿಯ ನಾನೆರುವೆ. ಪ್ರೀತಿಯ ಊರ ನಾಯಕಿಯೇ ಮುತ್ತಿನ ತೇರ ದೇವತೆಯೇ, ನನ್ನ ಉಸಿರಿನಲ್ಲಿ ನಿನ್ನ ಬಿಗಿದಿಡುವೆ, ಉಸಿರಿರೋವರೆಗೂ ನಾ ಪೂಜಿಸುವೆ. ಆ ಆಸೆಗೆ ಏನಂತೀಯ, ನನ್ನ ಭಾಷೆಗೆ ಹೂ ಅಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ. ಸಾವಿರ ಜನುಮ ಇದ್ದರೆ ನನಗೆ ನಿನ್ನವಳಾಗಿ ಉಳಿದಿರುವೆ, ಪ್ರೇಮದ ಕನಸ ಕಾಣುವ ಕಣ್ಣಿಗೆ ರೆಪ್ಪೆಗಳಾಗಿ ನಾನಿರುವೆ. ನಿನ್ನಂತರಂಗ ನಾನಲ್ಲವೇ, ನಿನ್ನಾಸೆಯೆಲ್ಲ ನನದಲ್ಲವೇ. ಆ ಸಾಗರದಿ ನಾ ಮುಳುಗಿದರು, ಆ ಪ್ರಳಯದಲ್ಲಿ ನಾ ಸಿಲುಕಿದರು, ನಿನ್ನ ಕೂಡುವೆ ಏನಂತೀಯ, ಜೊತೆ ಬಾಳುವೆ ಹೂ ಅಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ. ಪ್ರೀತಿ ಬಂತು ಅದಕ್ಕೀಗ ಅದರಿಂದ ಹೊಸರಾಗ ಕೇಳಿದೆ ಏನಂತೀಯ, ಸುಖವಾಗಿದೆ ಹೂ.
ಪ್ಲೀಸ್ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ. ನಾಳೆ ನಿಮಗೆ ಬೆಣ್ಣೆ ಬಿಸ್ಕೆಟ್ ರೆಸಿಪಿ ತೋರ್ಸಕತ್ತೀನಿ. ಒಬ್ಬರು ಸಿಸ್ಟರ್ ತೋರಿಸಿ ಅಂತ ಹೇಳಿದರು ಮತ್ತೊಮ್ಮೆ, ಅದಕ್ಕೆ ಇನ್ನೊಂದು ಸಲ ತೋರ್ಸಕತ್ತೀನಿ. ಬೆಳಗ್ಗೆ ಸಿಗ್ತೀನಿ. Okay, take care, bye.